Hi friends, welcome back to Maitri's Cooking and Creations. ಎಲ್ಲರಿಗೂ ಇವತ್ತು ರಾಮನವಮಿ ಶುಭಾಶಯವನ್ನು ಹೇಳ್ತಾ ನಾನಿವತ್ತು ಮ್ಯಾಂಗೋ ಥೀಮ್ ಮಾಡಿದ್ದೀನಿ. ಮ್ಯಾಂಗೋ ಥೀಮ್ ಅಂದರೆ ನಮ್ಮ ಕಡೆಯಲ್ಲಿ ಮಾಡುವಂತಹ ಕೆಲವೊಂದು ಸುಲಭದ ಅಡುಗೆಗಳನ್ನು ನಾನಿವತ್ತು ಮಾಡಿದ್ದೀನಿ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ, ನಾನು ಏನೇನು ಮಾಡಿದ್ದೀನಿ ಅಂತ ಹೇಳ್ತೀನಿ ಇವಾಗ.
ನಾನಿಲ್ಲಿ ಮಾವಿನಕಾಯಿನ ಬೇಯಿಸಲಿಕ್ಕೆ ಇಟ್ಕೊಂಡಿದ್ದೀನಿ. ನೀರು ಹಾಕಿ ಬೇಯಿಸ್ಲಿಕ್ಕೆ ಇಟ್ಕೊಂಡಿದ್ದೀನಿ ಸಿಪ್ಪೆನ ತೆಗೆದು. ಹಾಗೆ ಸ್ವಲ್ಪ ಮಾವಿನಕಾಯಿನ ಹಸಿದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಬಾಳೆಕಾಯಿನ ಕೂಡ ಮಜ್ಜಿಗೆ ಹುಳಿ ಮಾಡೋದಕ್ಕೆ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಮಜ್ಜಿಗೆ ಹುಳಿ ರೆಡಿಯಾಗಿದೆ ಆಲ್ಮೋಸ್ಟು. ಹಾಗೆ ನಾನಿಲ್ಲಿ ಮಾವಿನಕಾಯಿಯ ಬೂತ್ ಗೊಜ್ಜು ಅಂತ ನಾವು ಮಾಡೋದಕ್ಕೆ ಇಲ್ಲಿ ನಾನು ಒಗ್ಗರಣೆಯನ್ನು ಮಾಡ್ಕೊಂಡಿದ್ದೀನಿ. ಒಗ್ಗರಣೆಗೆ ನಾನು ಉದ್ದಿನಬೇಳೆ, ಸಾಸಿವೆ ಕಾಳು, ಇಂಗನ್ನು ಹಾಕಿದ್ದೀನಿ. ಬೆಳ್ಳುಳ್ಳಿ ಬೇಕಾದರೆ ಹಾಕ್ಕೋಬಹುದು. ಇವತ್ತು ರಾಮನವಮಿ ಅಂತ ನಾನು ಇಂಗನ್ನು ಹಾಕಿದ್ದೀನಿ. ಹಾಗೆ ಸ್ವಲ್ಪ ಹಸಿಮೆಣಸಿನ ಪೇಸ್ಟ್ ಹಾಕಿದ್ದೀನಿ ಮತ್ತು ಒಣಮೆಣಸು ಇಷ್ಟನ್ನು ಹಾಕಿದ್ದೀನಿ. ಹಾಗೆ ನಾನಿಲ್ಲಿ ಪಾನಕವನ್ನು ಕೂಡ ಮಾವಿನ ಹಣ್ಣಿನ ಪಾನಕವನ್ನು ಮಾಡಿದ್ದೀನಿ, ಬೆಲ್ಲವನ್ನು ಹಾಕಿ ಮಾಡಿದ್ದೀನಿ. ಮಾವಿನಕಾಯಿಯ ಚಟ್ನಿ ಮಾಡೋದಕ್ಕೂ ಕೂಡ ಅಷ್ಟೇ, ಸ್ವಲ್ಪ ಹಸಿ ತೆಂಗಿನಕಾಯಿ ತುರಿಯ ಜೊತೆಗೆ ಮಾವಿನಕಾಯಿ ಹೋಳುಗಳು, ಇಂಗು ಮತ್ತು ಉಪ್ಪು, ಖಾರಕ್ಕೆ ಹಸಿಮೆಣಸು ಹಾಕಿ ರುಬ್ಬಿದ್ರೆ ಆಯಿತು. ಇದು ಮಾವಿನಕಾಯಿಯ ಕೆಂಪಿ ಗೊಜ್ಜು ಅಂದರೆ ಕೆಂಪು ಚಟ್ನಿ. ಇದರ ವಿಡಿಯೋವನ್ನು ನಾನು ಈಗಾಗಲೇ ಅಪ್ಲೋಡ್ ಮಾಡಿದ್ದೀನಿ. ಹಾಗೆ ಮಾವಿನಕಾಯಿ ಅಪ್ಪೆ ಹುಳಿ, ಇದು ಕುಡಿಯೋದಕ್ಕೆ ತುಂಬ ಚೆನ್ನಾಗಾಗುತ್ತೆ, ಅನ್ನಕ್ಕೂ ಚೆನ್ನಾಗಾಗುತ್ತೆ. ಮಾವಿನಕಾಯಿ ಬೇಯಿಸ್ಕೊಂಡು ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೊಂಡು ಒಂದು ಒಗ್ಗರಣೆಯನ್ನು ಮಾಡಿಬಿಟ್ರೆ ಅಪ್ಪೆ ಹುಳಿ ರೆಡಿ ಆಗುತ್ತೆ. ಹಾಗೆ ಇವತ್ತು ರಾಮನವಮಿ ಅಂತ ಕೋಸಂಬರಿಯನ್ನು ಮಾಡೇ ಮಾಡಿದ್ದೀನಿ. ಈ ಕೋಸಂಬರಿಗೆ ನಾನು ಆ್ಯಪಲ್ ಒಂದು ಹಾಕಿದ್ದೀನಿ, ಒಂದು ಗ್ರೀನ್ ಆ್ಯಪಲ್ಲು, ಸೌತೆಕಾಯಿ ಮತ್ತು ಉದ್ದಿನಬೇಳೆ ಇವಿಷ್ಟನ್ನು ಹಾಕಿ ಕೋಸಂಬರಿ ಮಾಡಿದ್ದೀನಿ. ಇವಾಗ ನೋಡಿ, ಈ ಮಾವಿನಕಾಯಿ ಬೂತ್ ಗೊಜ್ಜಿಗೆ ಸ್ವಲ್ಪ ನಾನು ತೆಂಗಿನಕಾಯಿ ರುಬ್ಬಿದ್ದನ್ನು ಹಾಕಿದ್ದೀನಿ, ಯಾಕೆಂದರೆ ತುಂಬ ಹುಳಿ ಆಗುತ್ತೆ ಅಂತ. ಹುಳಿ ಕಡಿಮೆ ಇರುವಂಥ ಮಾವಿನಕಾಯಿ ಆದರೆ ತೆಂಗಿನಕಾಯಿ ಹಾಕಬೇಕು ಅಂತಲೇ ಇಲ್ಲ. ಇವಾಗ ಮೊಸರನ್ನು ಹಾಕಿ ಮಿಕ್ಸ್ ಮಾಡಿಬಿಟ್ರೆ ಆಯಿತು. ಬಿಸಿ ಬಿಸಿ ಅನ್ನದ ಜೊತೆಗಂತೂ ಈ ಮಾವಿನಕಾಯಿ ಬೂತ್ ಗೊಜ್ಜು ತುಂಬ ಚೆನ್ನಾಗಾಗತ್ತೆ. ಮಲೆನಾಡಿನವರಿಗಂತೂ ಈ ಬೂತ್ ಗೊಜ್ಜು ಅಂತಂದರೆ ಪ್ರಾಣ ಅಂತಲೇ ಹೇಳ್ಬೋದು. ಮೇಲಿಂದ ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಟರೆ ತುಂಬ ಚೆನ್ನಾಗಾಗುತ್ತೆ. ಖಾರ ಖಾರವಾಗಿರಬೇಕು ಇದು, ಉಪ್ಪು ಹುಳಿ ಖಾರ ಎಲ್ಲ ಸಮನಾಗಿರಬೇಕು. ಹಾಗೆ ಸ್ವಲ್ಪ ಶಂಖಪುಷ್ಪ ಎಲೆಗಳ ತಂಬಳಿಯನ್ನು ಕೂಡ ಮಾಡಿದ್ದೀನಿ. ಹಾಗೆ ಇವಾಗ ಮಜ್ಜಿಗೆ ಹುಳಿನೂ ರೆಡಿಯಾಗಿದೆ, ಒಗ್ಗರಣೆ ಎಲ್ಲ ಮಾಡಿ ರೆಡಿ ಆಯಿತು. ನೋಡಿ, ಎಷ್ಟು ಸುಲಭವಾಗಿ ಇಷ್ಟೊಂದೆಲ್ಲ ಅಡುಗೆಯನ್ನು ಮಾಡ್ಬೋದು. ನಿಮಗೂ ಕೂಡ ಈ ಅಡುಗೆಗಳೆಲ್ಲ ಇಷ್ಟ ಆಯಿತು ಅಂತಾದರೆ ನನ್ನ ಚಾನಲನ್ನು ಲೈಕ್ ಮಾಡಿ, ವಿಡಿಯೋ ಇಷ್ಟ ಆದರೆ ಶೇರ್ ಕೂಡ ಮಾಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡೇ ಇಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋಗಳನ್ನು ನೋಡಿ, ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಕೂಡ ಪ್ರೆಸ್ ಮಾಡಿ. ಹಾಗೆಯೇ ನಾನು ರಾತ್ರಿ ನಾವು ಊಟ ಮಾಡಿಲ್ಲ, ಊಟ ರಾತ್ರಿಗೆ ಅಂತ ನಾನು ಈ ಕರ್ಬೂಜ ಹಣ್ಣನ್ನು ಕಟ್ ಮಾಡ್ತಾಯಿದ್ದೀನಿ ಜ್ಯೂಸ್ ಮಾಡೋದಕ್ಕೆ ಅಂತ. ಕರ್ಬೂಜ ಹಣ್ಣಿನ ಮಿಲ್ಕ್ ಶೇಕನ್ನು ಕೂಡ ಸುಲಭವಾಗಿ ನಾವು ಮಾಡಿಕೊಂಡು ಕುಡಿಬೋದು. ಅದರಲ್ಲೂ ಇವಾಗ ಬೇಸಿಗೆ ಅಂತಂದರೆ ಈ ಕರ್ಬೂಜ ಹಣ್ಣು ತುಂಬಾ ತಂಪು ಕೂಡ ಅಲ್ವಾ, ಇದನ್ನು ಸೇವಿಸೋದು ತುಂಬಾ ಒಳ್ಳೆಯದು. ಹಾಗೆ ನಾನು ಇದರ ಬೀಜಗಳನ್ನು ಕೂಡ ನಾನು ತೆಕ್ಕೋತಾ ಇದ್ದೀನಿ. ಬೀಜದಲ್ಲೂ ಕೂಡ ನಾವು ಜ್ಯೂಸ್ ಮಾಡ್ಬೋದು ಈಸಿಯಾಗಿ. ಅದರಿಂದ ಮಾಡುವಂತಹ ಜ್ಯೂಸ್ ಕೂಡ ತುಂಬ ಚೆನ್ನಾಗಾಗುತ್ತೆ. ಹಾಗೆ ಆ ಬೀಜವನ್ನು ನೀವೇನಾದರೂ ಜ್ಯೂಸ್ ಮಾಡಲ್ಲ ಅಂತಾದರೆ, ಬೇರೆ ಏನಾದರೂ ನೀವು ಕಸೂತಿ ಕ್ರಾಫ್ಟ್ ಏನಾದರೂ ಮಾಡ್ತೀರಾ ಅಂತಾದರೆ ಆ ಬೀಜಗಳನ್ನು ತೊಳೆದು ಒಣಗಿಸಿಟ್ಕೊಂಡ್ರೆ ಅದರಿಂದ ಏನಾದರೂ ಕ್ರಾಫ್ಟ್ ಕೂಡ ಮಾಡೋದಕ್ಕೆ ಬರುತ್ತೆ, ತುಂಬ ಚೆನ್ನಾಗಾಗುತ್ತೆ. ನಾನು ಅದರಿಂದ ಮಾಡಿರುವಂಥ ಕ್ರಾಫ್ಟನ್ನು ಕೂಡ ನಿಮಗೆ ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್, ತುಂಬ ಚೆನ್ನಾಗಾಗುತ್ತೆ. ನಾನು ಈ ಕರ್ಬೂಜ ಹಣ್ಣನ್ನು ಎಲ್ಲ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಸಕ್ಕರೆಯನ್ನು ಹಾಕಿದ್ದೀನಿ. ಇದು ತುಂಬ ಸಿಹಿಯಾಗಿತ್ತು, ಅದಕ್ಕೋಸ್ಕರ. ಮತ್ತು ಒಂದು 4 ಕಾಳು ಮೆಣಸು ಮತ್ತು 3-4 ಏಲಕ್ಕಿ ಇವಿಷ್ಟನ್ನು ಹಾಕಿ ನಾನು ಸ್ವಲ್ಪ ಹಾಲನ್ನು ಹಾಕಿ ಗ್ರೈಂಡ್ ಮಾಡ್ಕೋತೀನಿ. ತುಂಬ ನುಣ್ಣಗೆ ಪೇಸ್ಟ್ ಥರ ಮಾಡಿಕೊಂಡ್ರೆ ನಮ್ಗೆ ಎಷ್ಟು ಬೇಕೋ ಅಷ್ಟು ತೆಳ್ಳಗೆ ನಂತರ ಮಾಡ್ಕೋಬೋದು. ನೋಡಿ, ನಾನು ಈ ಹದಕ್ಕೆ ಜ್ಯೂಸನ್ನು ರೆಡಿ ಮಾಡಿಕೊಂಡೆ. ತುಂಬ ಚೆನ್ನಾಗಾಗಿತ್ತು, ತುಂಬ ಸ್ವೀಟು ಆಗಿರಲ್ಲ, ಆದರೆ ತುಂಬ ರುಚಿಕರವಾಗಿರುತ್ತೆ. ನಾವಿಲ್ಲಿ ಕಾಳು ಮೆಣಸು ಏಲಕ್ಕಿ ಎಲ್ಲ ಹಾಕಿರೋದ್ರಿಂದ ಅದರ ಫ್ಲೇವರ್ ಕೂಡ ಚೆನ್ನಾಗಿ ಬಂದಿರುತ್ತೆ. ನೀವು ಕೂಡ ಖಂಡಿತ ಈ ವಿಧಾನದಲ್ಲಿ ಮಾಡಿ ನೋಡಿ ಫ್ರೆಂಡ್ಸ್, ನಿಮಗೂ ಕೂಡ ಈ ತರಹ ಮಾಡಿರುವಂಥ ಕರ್ಬೂಜ ಜ್ಯೂಸು ತುಂಬ ಇಷ್ಟ ಆಗ್ಬೋದು. ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದಕ್ಕೆ ಮರಿಬೇಡಿ. ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ ಫ್ರೆಂಡ್ಸ್. ಅಲ್ಲಿ ತನಕ ಬಾಯ್ ಬಾಯ್.